ಇಪ್ಪತ್ನಾಲ್ಕು ಸತತ ನಾಲ್ಕು ದಿನ ನಡೆಯುವ ಈ ಮೇಳದಲ್ಲಿ ಪ್ರತಿದಿನ ಕೃಷಿಗೆ ಸಂಬಂಧಿತ ವಿವಿಧ ವಿಷಯಗಳ ಮೇಲೆ ವಿಚಾರಗೋಷ್ಠಿ, ಕೃಷಿ ಸಲಹಾ ಕೇಂದ್ರ, ರೈತರಿಂದ ರೈತರಿಗಾಗಿ ಕಾರ್ಯಕ್ರಮ, ವಿವಿಧ ಸಂಘ ಸಂಸ್ಥೆಗಳ ಪರಿಕರ ಮಳಿಗೆಗಳು, ಕೃಷಿ ಯಂತ್ರೋಪಕರಣ, ವಿಸ್ಮಯಕಾರಿ ಕೀಟ ಪ್ರಪಂಚ, ನೈಸರ್ಗಿಕ ಕೃಷಿಯ ಕುರಿತ ವಿಚಾರಗೋಷ್ಠಿ, ವಿವಿಧ ತಳಿ ಹಾಗೂ ತಾಂತ್ರಿಕತೆಗಳ ಕ್ಷೇತ್ರ ಪ್ರಾತ್ಯಕ್ಷಿಕೆಗಳ ಜೊತೆಗೆ ಇದರ ಇನ್ನೊಂದು ಮುಖ್ಯ ಭಾಗ ಬೀಜ. ನಮ್ಮ ದೇಶದ ಆಹಾರ ಭದ್ರತೆಯನ್ನು ಸುಭದ್ರಗೊಳಿಸಿ ಹಲವಾರು ಬೆಳೆಗಳಲ್ಲಿ ಈಗಾಗಲೇ ದೇಶವು ಸ್ವಾವಲಂಬಿಯಾಗಿರುವುದರಲ್ಲಿ ಮುಖ್ಯ ಪಾತ್ರ ವಹಿಸುತ್ತಿರುವುದು ಹೆಮ್ಮೆಯ ವಿಷಯ. ಗುಣಮಟ್ಟದ ಬೀಜೋತ್ಪಾದನೆ ಹಾಗೂ ಪೂರೈಕೆಯಲ್ಲಿ ಕೃಷಿ ವಿಶ್ವವಿದ್ಯಾಲಯ ಬೀಜ ಮೇಳ ಆಯೋಜಿಸಿ ರೈತರಿಗೆ ಗುಣಮಟ್ಟದ ಬೀಜ ವಿತರಣೆಯ ಜೊತೆ ಉತ್ಪಾದನಾ ತಾಂತ್ರಿಕತೆಗಳ ಮಾಹಿತಿ ನೀಡುತ್ತಾ ಬಂದಿದೆ. ಅದೇ ರೀತಿ ಈ ಅತಿಥಿಗಳಿಗೆ, ಸರ್ವ ಸಭಿಕರಿಗೆ, ಮಾಧ್ಯಮ ಮಿತ್ರರಿಗೆ ಹಾಗೂ ನೆಚ್ಚಿನ ರೈತ ಬಾಂಧವರಿಗೆ ಹೃತ್ಪೂರ್ವಕ ಸ್ವಾಗತ. ಕಾರ್ಯಕ್ರಮದ ಆದಿಯಲ್ಲಿ ಪ್ರಾರ್ಥನೆ, ಪ್ರಾರ್ಥನಾ ಗೀತೆಯನ್ನು ಪ್ರಸ್ತುತಪಡಿಸುತ್ತಾರೆ ಮೂರನೇ ವರ್ಷದ ಕುಮಾರಿ ಮಮತಾ, ನವ್ಯ ಹಾಗೂ ಸಹನಾ.
ವಿನಾಯಕ ದೇವ ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ. ಆದಿಪೂಜಿತ ನೀನು, ವೇದ ವಂದಿತ ನೀನು, ಆದಿಪೂಜಿತ ನೀನು, ವೇದ ವಂದಿತ ನೀನು, ಮೋದಕ ಪ್ರಿಯ ನೀನು, ಗಣಾಧಿಪ ಶರಣು.
ನವದೆಹಲಿ ಇವರಲ್ಲಿ ವಿನಂತಿ. ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೃಷಿ ಮೇಳದ ಮೊದಲ ಕಾರ್ಯಕ್ರಮ ಬೀಜ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉದ್ಘಾಟನೆ. ಮರದಿಂದ ಬೀಜ ಸುರಿಯುವ ಮುಖಾಂತರ ಬೀಜ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉದ್ಘಾಟನೆ.